ಹಲೋ.
ಹಲೋ.
ಹಾಂ ಸರ್ ನಮಸ್ತೆ.
ಹಾಂ ಹೇಳಿ ಅಮ್ಮ.
ಅದು ಸರ್ ನೀವೊಂದು ಪೋಸ್ಟಲ್ಲಿ ಹಾಕಿದ್ದೀರಲ್ಲ ಸರ್, ಗ್ರಾಮೀಣ
ಯಾರ ಯಾರು
ಇದಕ್ಕೆ ಸಾಲ ಇದು ಮಾಡಲಿಕ್ಕೆ ಆಗ್ತದೆ ಅಂತೇಳಿ.
ಯಾರು ಹಾಕಿದ್ದು? ನಾನು
ಇದರಲ್ಲಿ ಇದರಲ್ಲಿ ಉಂಟು ಸರ್ ನಂಬರ್.
ಯಾವ್ದು ನಾನು ಹಾಕಿದ್ದ?
ಅಲ್ಲ, ನಾವು ಪೋಸ್ಟಲಲ್ಲಿ ನಿಮ್ಮ ನಂಬರ್ ಕೊಟ್ಟಿದ್ದಾರೆ.
ಯಾವ ಯಾರು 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 ಹಾಕಿದ್ದು ಪೋಸ್ಟರ್ ಇಲ್ಲಿ?
ಅದು ಯಾರೋ ಸ್ಟೇಟಸ್ ಹಾಕಿದ್ರು, ಅದಕ್ಕೆ ನಾವು ಸ್ಕ್ರೀನ್ ಲಾಕ್ ಮಾಡಿ ತೆಗೆದದ್ದು.
ಯಾರು ಯಾರು ಯಾರಂದ್ರೆ ಯಾರಾದರೂ ಸ್ಟೇಟಸ್ ಯಾರಂದ್ರೆ ಯಾರು ಹಾಕಿದ್ದಂತ ಸ್ಟೇಟಸ್?
ಅಲ್ಲ, ನಂಬರ್ ಬೇಕಾದ್ರೆ ನಿಮಗೆ ಕಳಿಸ್ತೇನೆ, ಇದರಲ್ಲಿ ಸ್ಟೇಟಸ್ ಇದ್ದದ್ದು.
ಅಲ್ಲಲ್ಲ ಅಲ್ಲ ಅಲ್ಲ ಸ್ಟೇಟಸ್ ಹಾಕಿದ್ದು ಯಾರು?
ಅದು ಗ್ರೂಪಲ್ಲಿ ಹಾಕಿದ್ದು.
ಕಳ್ಸಿ ಕಳ್ಸ್ಕೊಡಿ ಕಳ್ಸ್ಕೊಡಿ ಅದು ಕಳ್ಸ್ಕೊಡಿ ಕಳ್ಸ್ಕೊಡಿ ಅಮ್ಮ, ಒಂದು ಒಂದು ಕಳ್ಸ್ಕೊಡಿ.
ನಿಮಗೆ ಕಳಿಸಿ, ನಮಗೆ ಸಹ ಗೊತ್ತಿಲ್ಲಲ್ಲ, ನಾವು ಸಹ ಹೀಗೇನೆ ಮನೇಲಿ ಇರೋದು, ಹಾಗೆ ನೋಡಿ ನಾವು ನಿಮಗೆ ಮಾಡಬೇಕಾಗುತ್ತಲ್ಲ ಹಾಗೆ.
ಸರಿ ಸರಿ, ಓಕೆ ಓಕೆ. ಅಲ್ಲ, ಸ್ಟೇಟಸ್ ಹಾಕಿದ್ದು ಯಾರು ಅಂತ ಕೇಳಿದ್ದು ನಾನು. ಅವ್ರು ಯಾರು ಸ್ಟೇಟಸ್ ಹಾಕಿದವರು ಯಾರು?
ಅದು ಗ್ರೂಪ್ ಗ್ರೂಪಲ್ಲಿ ಹಾಕಿದ್ದು.
ಯಾವ ಗ್ರೂಪು?
ಯಾವುದು ಸಂಘದ ಇದರದ್ದು.
ಯಾವ ಸಂಘ?
ನಿಮಗೆ ನಾನು ಆ ಪೋಸ್ಟಲ್ಲಿ ನಿಮಗೆ ಕಳಿಸ್ತೀನಿ, ಆಗ ನೋಡಿ ನೀವು.
ಹಾಂ ಕಳ್ ಅಲ್ಲ ಕಳ್ಸ್ಕೊಡಿ. ಮತ್ತೆ ಯಾವ ಪೋ ಯಾವ ಕ ಇದರಲ್ಲಿ ಹಾಕಿದ್ದು?
ಹಾಂ, ಅದು ಯಾರು ನಮ್ಮ ರಿಲೇಷನಲ್ಲಿ ಹಾಕಿದ್ದು, ಹಾಗೆ ಅದನ್ನು ನೋಡಿ ನಾನೇನು ಮಾಡಿದೆ ಸ್ಕ್ರೀನ್.
ಯಾವುದು ಧರ್ಮಸ್ಥಳ ಸಂಘದ್ದಾ?
ಧರ್ಮಸ್ಥಳ ಅಂತ ಅಲ್ಲ.
ಅಲ್ಲಲ್ಲ, ಪೋಸ್ಟರ್ ಹಾಕಿದವರು ಧರ್ಮಸ್ಥಳ ಸಂಘದವರು ಹಾಕಿದ್ದಾ?
ಹಾಂ ಹಾಂ ಹೌದೌದು ಹೌದು.
ಹೌದಾ? ಅವ್ರು ಯಾರು ಧರ್ಮಸ್ಥಳ ಸಂಘದಲ್ಲಿ ಏನು ಮೇಡಮ್ಮ?
ನಮಗೆ ಆ ಮೇಡಮಿಗೆ ಅಂದರೆ ಅಷ್ಟದಷ್ಟು ಪರಿಚಯ ಇಲ್ಲ.
ಹಾಂ ಸರಿ, ಅದನ್ನು ಪೋಸ್ಟರ್ ಅದು ಕಳಿಸ್ಕೊಡಿ ನನಗೆ.
ಹಾಗೆ ನಾ ಈ ನಂಬರಲ್ಲಿ ಇದ್ದೀರಾ ನೀವು?
ಅದು ಅದನ್ನು ಅದನ್ನು ಸ್ಟೇಟಸ್ ಅದು ಸ್ಟೇಟಸ್ಸಿಂದಲೇ ಸ್ಕ್ರೀನ್ ಶಾಟ್ ತೆಗೀರಿ ಆಯಿತಾ?
ಹಾಂ ಆಯ್ತಾಯ್ತು ಸರಿ ಸರಿ.
ಈಗಲೇ ಕಳಿಸ್ಕೊಡಿ, ಲೈನಲ್ಲಿ ಇರಿ, ಲೈನಲ್ಲಿ ನಾನು ಹೇಳ್ತೇನೆ ನಿಮಗೆ.
ಹಾಂ
ಹಲೋ.
ಹಲೋ.
ಹಾಂ
ರವೀಂದ್ರ ಸರ?
ಹೌದು.
ಹೌದಾ ಸರ್, ನಮಗೆ ಒಂದು ಲಕ್ಷ ಲೋನ್ ಬೇಕಿತ್ತು. ನಿಮ್ದು ಯಾರೋ ಒಂದು ಫೋನ್ ನಂಬರ್ ಕೊಟ್ಟರು, ಮೂರು ಪರ್ಸೆಂಟಿಗೆ ಬಡ್ಡಿ ಸಿಗ್ತದೆ ಅಂತ.
ಹೌದಾ? ಅಲ್ಲಿ ಅದು ಅಲ್ಲಿ ಹತ್ತಿರನೇ ಕೂತ್ಕೊಂಡಿದ್ದಾರೆ, ಅವರೇ ಮಾತಾಡೋದು, ಅವರೇ ಹೇಳ್ತಾ ಇದ್ದಾರಲ್ಲ ನಿಮಗೆ, ಕೇಳಿ ಕೊಡೋದಲ್ವಾ?
ಯಾರು ಯಾರು
ಯಾರು ಯಾರು ನಿಮಗೆ ಕೊಟ್ಟದ್ದು ಮೆಸೇಜಿ?
ಯಾರು ಹೇಳಿ?
ಮೆಸೇಜ್ ಕೊಟ್ಟದ್ದು ಯಾರು?
ಮೆಸೇಜ್ ಯಾರೋ ಹಾಕಿದ್ರು, ಇದ್ರಲ್ಲೆಲ್ಲ ಇದಾಗ್ತಾ ಇತ್ತು, ನಿಮ್ಮ ನಂಬರ್ ಇದೆ, ಮೂರು ಪರ್ಸೆಂಟಿಗೆ ರವೀಂದ್ರ ಸರ್ ಅವರು ಫೋ ಇದು ಲೋನ್ ಕೊಡ್ತಾರೆ ಅಂತ, ಅದಕ್ಕೆ ಕೇಳುವ ಅಂತ ಫೋನ್ ಮಾಡಿದ್ದು.
ಯಾವುದ್ರಲ್ಲಿ? ಯಾರು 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 ಹೇಳಿದಮ್ಮ?
ಯಾರಪ್ಪ ಯಾರೋ ಗೊತ್ತಿಲ್ಲ.
ಯಾವುದ್ರಲ್ಲಿ ಬಂದದ್ದು?
ಏನು ಮುಡಿಪುದಾರತೆ?
ಅಂದು ಹೋದೆ ಓ ನಾವ ಆವ್ ಯಾ
ಹೌದು, ನಾಚಿಕೆಟ್ನವ.
ಹಾಂ ನಿಮ್ ನಿಮಗೆ ಸರ್ ಯಾರಿಗೀಗ ಫೋನೇ ಬರಲಿಲ್ಲ ಸರ್ ಅದಕ್ಕೆ?
ಓ ಓ
ಯಾರ್ದು ನಿಮಗೆ ಫೋನ್ ಬರಲಿಲ್ವಾ ಅದಕ್ಕೆ ಯಾರ್ದು ನೋಡಿ?
ಕಾಲ್ ಬರ್ತಾ ಇದೆ ಅಮ್ಮ, ಅದಕ್ಕೆ ನಾನು ಕೇಳಿದ್ದು. ನನಗೆ ಫಸ್ಟಿಗೆ
ಅದೇ ನಮಗೆ ಸಹ ಗೊತ್ತಿಲ್ಲ ಸರ್, ನಾವು ಮನೇಲಿ ಟೈಲರಿಂಗ್ ಕೆಲಸ ಮಾಡೋದು, ಹಾಗೆ ನಮಗೆ ಸ್ವಲ್ಪ ಅವಶ್ಯಕತೆ ಇತ್ತು.
ಹಾಂ
ಹಾಗೆ ಈಗ ಯಾರು ನೋಡಿದ್ರು ಪೋಸ್ಟಲ್ಲಿ ಫೋನ್ ಮಾಡ್ತಾರಲ್ಲ ಸರ್, ಗೊತ್ತಾಗೋದಿಲ್ಲ ಅಲ್ಲ.
ಅಲ್ಲ ಹೌದೌದು, ನೀವಂದ್ರೆ ಆ ಸ್ಟೇಟಸ್ ನಂಗೊಂದು ಕಳ್ಸ್ಕೊಡಿ ಅಂತೇಳಿ.
ಹಾಂ ಹಾಂ ಸ್ಟೇಟಸ್ ಅದೇ ಅಂದರೆ ನಮಗೆ ಕಳಿಸಿದ್ದು, ನಮಗೆ ರಿಲೇಷನ್ ನನ್ನ ಸಿಸ್ಟರ್ ಕಳಿಸಿದ್ದು, ಅವಳು ಬಟ್ಟೆ ಶಾಪಲ್ಲಿ ಕೆಲಸ ಮಾಡೋದು.
ಯಾವುದ್ರಲ್ಲಿ?
ಬಟ್ಟೆ ಶಾಪಲ್ಲಿ ಗಾರ್ಮೆಂಟ್ಸಲ್ಲಿ ಮಂಗಳೂರಲ್ಲಿ.
ಹಾಂ
ಹಾಗೆ ಅವರು ನನಗೆ ಕಳಿಸಿದ್ದು, ಅದನ್ನು ನಿಮಗೆ ನೋಡು ಕೇಳಿ ನೋಡು, ಅದು ಪೋಸ್ಟಲ್ಲಿ ಉಂಟು ಅದರಲ್ಲಿ ಏನಂತ ಗೊತ್ತಿಲ್ಲ ಅದು.
ಹಾಂ ಹಾಂ
ಮತ್ತೆ ನಾನು ಸಹ ಬೇಕಾದರೆ ನಿಮಗೆ ಅಂದು ಎಂತ ಪ್ರೂಫ್ ಏನು ಕೇಳ್ತಾರೆ ಅಂತ ನೋಡು ಅಂತ ಹೇಳಿದರು.
ಹಾಂ ಅಲ್ಲ, ನನಗೆ ನನಗೆ ಆ ಸ್ಟೇಟಸ್ ಕಳಿಸ್ಕೊಡ್ ಕಳಿಸ್ಕೊಡ್ಬೇಕು ನೀವು.
ನಾವು ಸಹ ಪ್ರಾಬ್ಲಮ್
ನ
ಅಲ್ಲ ಅಲ್ಲ ಸರ್, ಅದೀಗ ಹಾಕದಿದ್ದರೆ ಅದು ಇಲ್ಲದಿದ್ದರೆ ಅದು ಹಾಕಿದವರು ಯಾರು ಹಾಗಾದರೆ? ಏಕೆ?
ಅದನ್ನೇ ನಾನು ಕೇಳ್ತೆ, ಅದನ್ನೇ ನಾನು ಕೇಳಿದ್ದು ಕೇಳೋದು ಈಗ.
ಹಾಂ.
ಈಗ ನನಗೆ ಕಾಲ್ ಒಂದಲ್ಲ, ನನಗೆ ಒಂದು ನಿನ್ನೆ ಒಂದು ಇನ್ನೂರು ಕಾಲ್ ಬಂದಿದೆ.
ಹಾಂ. ಅಲ್ಲ, ನೀವು ಅವ್ರ ಹತ್ರ ಕೇಳಿಲ್ವಾ ಸರ್?
ಇದು ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ, ಎಲ್ಲರ ಹತ್ರ ನಾನು ಅದನ್ನು ಕನ್ಫರ್ಮ್ ಮಾಡ್ತೇನೆ. ನಾನು ಅದು ಸ್ಟೇಟಸ್ ಹಾಕಿದವರಿಗೆ ನಾನು ಅವರ ಅವರ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ.
ಹೌದು, ಹಾಗೆ ಫೇಕ್ ಹಾಕುದು ತಪ್ಪಲ್ವಾ ಅವರು ಸಹ?
ಫೇಕ್ ಹಾಕೋದು ಹಾಕೋದು ತಪ್ಪು.
ಒಬ್ಬರು ಮತ್ತೆ
ಯಾಕಂದ್ರೆ ಇವರು ಏನಂದ್ರೆ, ನಾನು ನಿಮ್ಗೆ ಹೇಳ್ತೇನಮ್ಮ, ನಿಮ್ಮ ನಿಮ್ಮ ಹೆಸರೆಂತ ಹೇಳಿದಿರಿ?
ಹಾಂ. ಅಶ್ವಿನಿ ಅಂತ.
ಅಶ್ವಿನಿ. ನೋಡಿ ಅಮ್ಮ, ನಾನೊಂದು ಸೌಜನ್ಯ ಹೋರಾಟದಲ್ಲಿ ಇದ್ದೇನೆ ನಾನು.
ಹಾಂ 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 ಹಾಂ.
ಆ ಹಾಗಾದ್ರೆ ನಾನೊಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೇಳೋದು ತಪ್ಪು ಸರಿಯಾ ನೀವು ಹೇಳಿ?
ಹಾಂ, ಅದು ಸರಿಯೇ ಸರ್, ನೀವು ಹೇಳಿದ್ದು ಸರಿ, ಅದಕ್ಕೆ ನಾನು ಒಪ್ಕೊಳ್ ಒಪ್ಕೊಳ್ತೇನೆ.
ಅಲ್ವಾ ಅಲ್ವಾ?
ಹಾಂ, ಹೌದು ಸರ್ ಅದು.
ನಾನು ಆ ಹೆಣ್ಣು ಮಗಳಿಗೆ ನ್ಯಾಯ ಕೇಳಿದ್ದಕ್ಕೆ ಫಸ್ಟಿಗೆ ನನ್ನ ಮನೆಯವರನ್ನು ನ- ನನಗೆ ಫಸ್ಟ್ ಒಂದು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಅವರು.
ಹಾಂ ಹಾಂ
ನೀವು ಈ ಹೋರಾಟ ಮಾಡಬೇಡಿ, ನೀವು ಹಿಂದೆ ಸರಿಯಿರಿ ಅಂತೇಳಿ.
ಹಾಂ
ನಾನು ಅದಕ್ಕೆ ಬಗ್ಲಿಲ್ಲ.
ಹಾಂ
ಎರಡನೇದಾಗಿ ನನ್ನ ಮನೆಯವರನ್ನೆಲ್ಲ ತೇಜೋವಧೆ ಮಾಡಿದರು. ನನ್ನ ಮಿಸಸ್ ಅನ್ನು, ನನ್ನ ಮನೆ ಮಕ್ಕಳನ್ನು, ಅವರನ್ನು ಇವರನ್ನು ಏನೇನೋ ಮಾಡಿ ಫೇಸ್ಬುಕ್ ಅಲ್ಲೆಲ್ಲ ತೇಜೋವಧೆ ಮಾಡಿದರು.
ಹಾಂ ಹಾಂ ಹಾಂ
ಅದಕ್ಕೂ ಕೂಡ ನಾನು ಬಗ್ಲಿಲ್ಲ.
ಹಾಂ
ಅದಕ್ಕೆ ಕಂಪ್ಲೇಂಟ್ ಕೂಡ ನಾನು ಮಾಡಲಿಲ್ಲ.
ಹಾಂ ಹಾಂ.
ಸತ್ಯ ಹೇಳ್ತೇನೆ, ಯಾಕಂದ್ರೆ ತಪ್ಪು ಮಾಡಿದಾಗ ದೇವರ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅಲ್ವಾ?
ಹೌದು ಹೌದು ಸರ್, ಅದು ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್.
ಅಲ್ವಾ?
ಹಾಂ, ಆದರೂ ಕೂಡ ನಿಮ್ಮ ಹಾಂ
ಅದೇ ಈಗ ಆ, ಈಗ ಏನಾಯ್ತಂದ್ರೆ, ಈಗ ನಿನ್ನೆಯಿಂದ ಬೆ- ಇದು ಯಾವುದವರದ್ದು ನಡೀಲಿಲ್ಲ.
ಹ್ಞೂ ಹಾಂ ಹಾಂ
ಈಗಂದ್ರೆ ಸಂಘ, ಧರ್ಮಸ್ಥಳ ಸಂಘ ನಿಂತೋಯ್ತು ಎಲ್ಲ. ಸಾಧಾರಣ ಮೂವತ್ತು ಮೂವತ್ತೈದು ಲಕ್ಷ ಜನರು ಸಂಘ ನಿಲ್ಲಿಸಿದ್ದಾರೆ.
ಹಾಂ, ಹೌದು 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 ಹಾಂ
ಅವ್ರದ್ದು ಹಣ ಕೊಟ್ಟದೆಲ್ಲ, ಯಾಕಂದ್ರೆ ಎಲ್ಲ ಹಣ ಹೊರಗಡೆ ಉಂಟು, ಬರುವುದಿಲ್ಲ.
ಹಾಂ ಹಾಂ
ಅದಕ್ಕೆ ಈಗ ಇವರ ಪ್ಲಾನಿಂಗ್ ಏನಂದ್ರೆ, ಇದೇ ತರ ನ- ಏ- ಏನಂದ್ರೆ ಈಗ ನನ್ನನ್ನು ಈ ತರ ಮಾಡ್ಕೊಂಡು ಎಲ್ಲ ಪಬ್ಲಿಕ್ ಮಾಡಿ ನನ್ನನ್ನು ಇದರಲ್ಲಿ ನಾನು ತೇಜೋವಧೆ ಮಾಡ್ಬೇಕಂತ ಉದ್ದೇಶದಲ್ಲಿ ಇದ್ದಾರೆ ಅವರು.
ಹಾಂ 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 ಹಾಂ. ಹೌದು, ಹಾಗೆ ಮಾಡುದು ಅವರು ತಪ್ಪಲ್ವಾ ಸರ್?
ತಪ್ ನೋಡಿ, ಈಗ ನೀವು ನೋಡಿ, ನಿಮ್ಮನ್ನು ಮಾತಾಡೋದು ನಂಗೆ ಗೊತ್ತಾಯ್ತು, ನೀವು ನೀವೊಂದು ಮನೆಯಲ್ಲಿ ಇದ್ದವರಂತ ಗೊತ್ತಾಗ್ತದೆ.
ಹಾಗೆ ನಿಮ್ಮ ಮೇಲೆ ಹಾಂ ಹಾಂ.
ಯಾಕಂದ್ರೆ ನೀವು ಆ ಮಾತಲ್ಲಿ ಹಾ, ಯಾಕಂದ್ರೆ ಇದಕ್ಕೆ ಮುಂಚೆ ಒಂದು ಮೂರು ನಾಲ್ಕು ಜನ ಮೇಡಮ್ನವರು ಕಾಲ್ ಮಾಡಿದ್ರು, ಅವರು ಉಲ್ಟಾ ಮಾತಾಡ್ತಾರೆ.
ಹೌದು ಸರ್, ಹೌದು, ನಾವು ಮನೆಯಲ್ಲಿ ಇದು ಹಾಂ ಹಾಂ ಹಾಂ
ಅವಾಗ ನಂಗೆ ಅರ್ಥ ಆಯ್ತು, ಮಾತಾಡೋಗ್ಲೇ ಗೊತ್ತಾಯ್ತು.
ಹಾಂ.
ಗೊತ್ತಾಯ್ತಾ? ಈಗ ನೀವು ಮಾತಾಡಿದ್ರೆ, ನೀವು ಮಾತಾಡ ಕರೆಕ್ಟ್ ನಂಗೆ ಅರ್ಥ ಆಯ್ತು, ನೀವು ಒಂದು ನೀವು ನಿಜ ಗೊತ್ತಾಗಿ ನೀವು ಕಾಲ್ ಮಾಡಿದ್ರಿ ಅಂತೇಳಿ.
ಓಕೆ ಹಾಂ ಹಾಂ. ಹೌದು ಸರ್, ಹೌದು. ನನಗೆ ಅಂದರೆ ಎಂತಂದ್ರೆ ಈಗ ನೀವು ಹೇಳಿದ ವಿಷಯದಲ್ಲಿ ಆದರೂ ಕೂಡ ಇದ್ರ ವಿಷಯದಲ್ಲಿ ಈ ಥರ ಪಬ್ಲಿಷ್ ಮಾಡುದು ಅವರ ತಪ್ಪು ಸರ್ ಹಾಗೆ.
ನೋಡಿಮ್ಮ ಅಲ್ವಾ? ಹಾಗಾದ್ರೆ ನೋಡಿ, ಯಾರು ಯಾವ ಲೆವೆಲ್ ಅಲ್ಲಿ ಇದ್ದಾರೆ ಅಂತ ನೀವು ತಿಳ್ಕೊಳ್ಳಿ ಅಲ್ವಾ?
ಹಾಂ. ಮತ್ತೆ ಹೌದು ಸರ್, ಹಾಂ ಹಾಂ.
ಹಾಗಾದ್ರೆ ಆ ಹೆಣ್ಣು ನೋಡಿ ಅಮ್ಮ, ನೀವು ಕೂಡ ಒಂದು ಹೆಣ್ಣೆ ಅಲ್ವಾ?
ಹೌದು ಮತ್ತೆ ಹೌದು ಸರ್, ನಾನು ನನಗೆ ಸಹ ಒಂದು ಹೆಣ್ಣು ಮಗು ಉಂಟು ಸರ್, ನಾಲ್ಕು ವರ್ಷದ್ದು.
ಅಲ್ವಾ? ಮಗು ಇದೆ ಅಲ್ಲ, ನಾ ನಾಲ್ಕು ವರ್ಷದ.
ಹೌದು ಸರ್, ಹಾಂ.
ನಾಳೆ ಆ ಮಗು ದೊಡ್ಡದಾದಾಗ ನೋಡಿ, ಈಗ ನೋಡಿ ಈಗ ಇಷ್ಟುಂಟು, ನಾಳೆ ನಿಮ್ಮ ಮಗಳು ದೊಡ್ಡದಾದಾಗ ಈ ಸಮಾಜ ಯಾವ ಲೆವೆಲ್ ಅಲ್ಲಿ ಇರ್ಬೋದು ಅಲ್ವಾ?
ಹೌದು ಹಾಂ. ಹೌದು. ಹ್ಞೂ. ಮತ್ತೆ ಹೇಳಿಕ್ಕಾಗುದಿಲ್ಲ ಸರ್. ಹಾಂ.
ಹೇಳಲಿಕ್ಕೆ ಅದಕ್ಕೆ ನಾವು ಈಗಲೇ ಇದನ್ನು ಸದಬಡಿಸಿದ್ರೆ ಮುಂದೆ ನಮ್ಮ ಮಕ್ಕಳು ಆರಾಮಾಗಿ ಓಡಾಡ್ಬೋದು ಅಲ್ವಾ?
ಮತ್ತೆ ಹಾಂ ಹಾಂ, ನಡಿಬೋದು. ಇಲ್ಲದಿದ್ದರೆ ಈ ತುಂಬ ಸಮಯ ಬೇಡ, ಇನ್ನು ಒಂದು ಒಂದು ವರ್ಷದಲ್ಲಿ ಏನೆಲ್ಲ ಆಗ್ತದಂತ ಯಾರಿಗೆ ಗೊತ್ತು ಸರ್.
ಅಲ್ವಾ?
ಮತ್ತೆ
ಈಗ ನೋಡಿ, ಒಂದು ದೇವಸ್ಥಾನ, ಒಂದು ಶ್ರದ್ಧಾಕ್ಕೆ ಒಂದು ದೇವಸ್ಥಾನ, ದೇವಸ್ಥಾನಕ್ಕೆ ಹೆಣ್ಣು ಮಕ್ಕಳು ಅಲ್ಲಿಗೆ ಇದಕ್ಕೆ ಹೋದದ್ದು ಯಾವುದಕ್ಕೆ?
ಹಾಂ ಹಾಂ
ದೇವಸ್ಥಾನಕ್ಕೆ ದೇವರ ಭಕ್ತಿಯಿಂದ ಪೂಜೆಗೆ ಹೋದಂತಹ ಹೆಣ್ಣು ಮಕ್ಕಳು ಇವರು ಅತ್ಯಾಚಾರ ಮಾಡಿ ಕೊಂದು ಬಿಸಾಡ್ತಾರಂತ ಹೇಳಿದ್ರೆ ಅವರೊಟ್ಟಿಗೆ ನಮ್ಮವರು ಸೇರ್ಕೊಂಡು ನಮ್ಮನ್ನು ಲಗ ನಮ್ಮ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಡಿ ಅವರ ಗರ್ಭಕೋಶಕ್ಕೆ ಮಣ್ಣು ತುಂಬಿಸಿ ಬಿಸಾಡ್ತಾರಂತ ಹೇಳಿದ್ರೆ, ಅವರ ಒಟ್ಟಿಗೆ ಈ ಧರ್ಮಸ್ಥಳ ಸಂಘದ ಈ ಮೇಡಮ್ನವರು ಎಲ್ಲ ಸೇರ್ಕೊಂಡು ಅವರೊಟ್ಟಿಗೆ ಅವರಿಗೆ ಸಪೋರ್ಟ್ ಮಾಡ್ತಾರಂತ ಹೇಳಿದ್ರೆ, ಆದರೆ ನಾಳೆ
ಹಾಂ ಹಾಂ. ಹಾಂ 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 ಅಂಥವರು ಅಂಥವರನ್ನು ಬಿಡಬಾರ್ದು ಸರ್. ಆ ಥರ ಅವರು ಸಹ ಒಂದು ಹೆಣ್ಣಾಗಿ ಹೇಳುದು ಆ ಥರ ಮಾಡಿದ್ರೆ ಅದು ಅವರದ್ದೊಂದು ತಪ್ಪಲ್ವಾ ಸರ್?
ಅಲ್ವಾ? ಹಾ, ಅಲ್ವಾ?
ಮತ್ತೆ
ಈಗ ನೋಡಿ, ನಾನು ಅವರಿಗೆ ನ್ಯಾಯಕ್ಕೆ ನಾನು ಇದಕ್ಕೆ ಈ ಹೋರಾಟದಲ್ಲಿ ನಿಂತಿದ್ದೇನಂತೆ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನನ್ನನ್ನು ಈ ತರ ತೇಜೋವಧೆ ಮಾಡ್ತಾರೆ
ಹಾಂ ಗೊತ್ತಾಯ್ತು ಸರ್, ಈಗ ಗೊತ್ತ ಈಗ ಗೊತ್ತಾಯ್ತು ನನಗೆ, ಅರ್ಥ ಆಯ್ತು. ನನಗೆ ಫಸ್ಟ್ ಇದೆಲ್ಲ ಗೊತ್ತಿರಲಿಲ್ಲ ಸರ್.
ಹಾ
ನಾವು ಸಹ ಆಸೆಯಿಂದ ನಾವು ಸಹ ಮನೆಯಲ್ಲಿ ಇರೋದು, ಏನಕ್ಕಾದೊಂದು ಮನೆ ಮಿಷಿನಿಗೆ ಏನಕ್ಕಾದ್ರೂ ಆಗ್ತದಲ್ಲ ಅಂತ ಹೇಳಿ ಇದು ಮಾಡಿದ್ದು. ಇದರಲ್ಲಿ ಇಷ್ಟೊಂದು ದೊಡ್ಡ ಕತೆ ಉಂಟು ಅಂತ ನನಗೆ ಈಗಲೇ ಗೊತ್ತಾದದ್ದು ಸರ್.
ಹಾ ಇದು ಈ ತರದ ಈ ತರದ ವಿಷಯ.
ಹಾಂ
ಅದಕ್ಕೋಸ್ಕರ ನಾನು ಹೇಳಿದೆ, ಯಾಕಂದ್ರೆ ನಿಮ್ಮ ನನಗೆ ಆ ಸ್ಟೇಟಸ್ ನೀವು ಕಳಿಸ್ಕೊಟ್ರೆ, ಯಾಕಂದ್ರೆ ನೀವು ಫ್ಯಾಮಿಲಿ ಅಂತ ಹೇಳಿದಾಗ ನಾನು ಸುಮ್ಮನೆ ಕೂತ್ಕೊಂಡೆ.
ಹಾಂ ಹಾಂ ಹೌದು ಸರ್. ಹಾಂ
ನೀವು ಕೆಲವರು ಏನ್ ಮಾಡ್ತಾರೆ, ನನಗೆ ಆ ನೀವು ಯಾವ ಸ್ಟೇಟಸ್ ಅಲ್ಲಿ ಬಂದ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ ಅಂತ ಹೇಳಿದ ಕೂಡಲೇ ಅವ್ರ ಫೋನ್ ಕಟ್, ಮತ್ತೆ ಫೋನ್ ಮಾತಾಡೋದಿಲ್ಲ, ನನ್ನ ಹತ್ರ ಫೋನೇ ಬರೋದಿಲ್ಲ.
ಹಾಂ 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 ಹೌದು ಸರ್. ಹಾಂ ಹಾಂ
ಆಯ್ತಾ? ನೋಡಿ ಅಮ್ಮ, ನೀವು ಹೇಳಿದ್ ಕರೆಕ್ಟ್ ಅಮ್ಮ. ನೀವು ಕೇಳಿ ನೀವು ಕಷ್ಟದಲ್ಲಿದ್ದವರು ಲೋನ್ ಕೇಳುದು ಸಹಜ.
ಹ್ಞೂ
ನೋಡಿ ಅಮ್ಮ, ಹಾ, ಮೂರು ಪರ್ಸೆಂಟ್ಗೆ ಲೋನ್ ಎಲ್ಲಿ ಕೂಡ ಸಿಗುದಿಲ್ಲಮ್ಮ ಈ ಈ ಕಾಲದಲ್ಲಿ.
ಹೌದು ಸರ್, ನಮ್ಗೆ ಗೊತ್ತಿರುವುದಿಲ್ಲಲ್ಲ. ಹಾಂ ಹೌದು ಸರ್, ಅದೇ ಸರ್, ಅದೇ ನನಗೆ ಒಮ್ಮೆ ಆ ಥರ ಆಯಿತು, ಫೇಕ್ ಆಗಿರ್ಬೋದು, ನೋಡುವ ಮಾತಾಡಿ ನೋಡುವ ಏನು ಹೇಳ್ತಾರೆ ಅಂತ ಹೇಳಿ ಫೋನ್ ಮಾಡಿದೆ ಸರ್.
ಹ ನಾನು ಕೂಡ ನಾನು ಕೂಡ ಇಲ್ಲಿ ಅವರು ಮಂಗಳೂರಿನವನೇ ನಾನು.
ಹೌದು ಸರ್. ಹಾಂ
ನಾನು ಮುಡಿಪು ರವೀಂದ್ರ ಶೆಟ್ಟಿ ಅಂತ. ನಂದು ಯೂಟ್ಯೂಬಲ್ಲೆಲ್ಲ ಬರ್ತದೆ ನೋಡಿ, ವಿಡಿಯೋ ಬರ್ತಾ ಇದೆ,
ಹಾಂ ಹೌದು, ಗೊತ್ತಾಯ್ತು ಗೊತ್ತಾಯ್ತು ಸರ್. ಹಾಂ ನೋಡಿದೆ, ಹಾಂ ಗೊತ್ತಾಯ್ತು ನೀವು, ಹಾಂ ನೋಡಿದ್ದೇವೆ ಸರ್.
ನೋಡಿದಿರಲ್ಲ? ಹಾ, ಇದೇ ವಿಷಯ ಗೊತ್ತಾಯ್ತಾ?
ಹಾಂ ಹಾಂ
ಇದೇ ತರ ನೋಡಿ, ಈಗ ನೀವು ಮಾತಾಡ್ತಾ ಇರುವಾಗ ನಂಗೆ ಕಾಲ್ ಬರ್ತಾ ಇದೆ ನೋಡಿ ಈಗ.
ಹೌದು ಸರ್, ನೀವು ಸರಿ ಸರ್, ಯಾಕೆಂದರೆ ನೀವು ಅದನ್ನು ಬಿಡಬೇಡಿ, ಯಾಕೆಂದರೆ ಇದೀಗ ನಿಮ್ಮ ಇದೊಂದು ಹೆಸರು ಹಾಳು ಮಾಡಿದಾಗೆ ಆಯ್ತಲ್ಲ ಸರ್ ಈಗ ಅವರು.
ಕಂಟಿನ್ಯೂ ನಿನ್ನೆ ನಿನ್ನೆ ಹಾ ನಿನ್ ನನ್ಗೇನು ಬೇಜಾರಿಲ್ಲ. ಯಾಕೆ ನೋಡಿ, ಇನ್ನು ಇನ್ನೊಂದು ಹೇಳ್ತೇನಮ್ಮ. ಈಗ ನೋಡಿ, ನಿಮ್ಗೆ ನಾನು ಹೇಳಿದೆ, ನಿಮ್ಗೆ ಅರ್ಥ ಆಯ್ತು ಅಲ್ವಾ?
ಹಾಂ ಹೌದು ಸರ್, ಇಲ್ಲ ನೀವು ಹೇಳಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಯಿತು.
ಈಗ ಅರ್ಥ ಆಯ್ತಲ್ಲ? ಈಗ ನೋಡಿ, ನೀವು ಕೂಡ ಇನ್ನು ಬರುವಾಗ ನೀವು ಕೂಡ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ತೀರಿ ಅಲ್ವಾ?
ಹೌದು ಹಾಂ ಹೌದು ಹೌದು ಸರ್.
ನೋಡಿ, ನಾವು ಎಲ್ಲರೂ ಏನ್ ಮಾಡ್ಬೇಕಂದ್ರೆ ಆ ಹೆಣ್ಣು ಮಗ, ಯಾಕಂದ್ರೆ ಆ ಹೆಣ್ಣು ಮಗಳು ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ, ನಿಮ್ಮ ಮನೆಯವರಂತ ತಿಳ್ಕೊಳ್ಳಿ ಅಲ್ವಾ?
ಮತ್ತೆ ಹಾಂ ಹೌದು ಸರ್, ಹೌದು ಸರ್.
ನಿಮ್ಮ ಮಗಳಂತ ತಿಳ್ಕೊಳ್ಳಿ. ನಿಮ್ಗೆ ವಯಸ್ಸಾಗಿದ್ರೆ ನಿಮ್ಮ ಮಗಳಂತ ತಿಳ್ಕೊಳ್ಳಿ.
ಮತ್ತೆ ನಮಗೂ ಒಂದು ಮತ್ತೆ ಹಾಂ
ಆ ಹೆಣ್ಣು ಮಗಳಿಗೆ ಈಗ ಈಗಿನ ವಯಸ್ಸಂದ್ರೆ ಅವಾಗ ಆ ಹೆಣ್ಣು ಮಗಳಿಗೆ ಹದಿನೆಂಟು ವರ್ಷ.
ಹಾಂ
ಈಗ ಈಗ ಅವರು ಇದಾಗಿ ಇಪ್ಪ ಎಷ್ಟು ವರ್ಷ ಆಯ್ತು? ಹನ್ನೆ ಹದಿಮೂರು ವರ್ಷ ಆಯ್ತು.
ಅದೇ ಹೌದು ಸರ್.
ಹಾಗಾದ್ರೆ ಮೂವತ್ತೊಂದು ವರ್ಷ
ಹಾಂ ಮೂವತ್ತೊಂದು, ಅದೇ ನನಗೆ ತಂಗಿ ಆಗ್ತಾಳೆ ಸರ್, ನನಗೆ ಮೂವತ್ತಾರು ವರ್ಷ.
ಅಲ್ವಾ?
ಹಾಂ ಹೌದು ಮತ್ತೆ ಹ್ಞೂ
ಹಾ, ಅಲ್ವಾ? ಲೆಕ್ಕ ಮಾಡಿ, ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ. ಆ ಜಾಗ ನಿಮ್ಮ ನಿಮ್ ನೀವು ಅಕ್ಕನ ಸ್ಥಾನದಲ್ಲಿ ನಿಂತು ಅವಳನ್ನು ತಂಗಿಯ ಸ್ಥಾನದಲ್ಲಿ ನಿಂತು ನಿಮ್ಮ ತಂಗಿ ನಿಮ್ಮ ಎದುರಲ್ಲಿ ಈ ತರ ಪರಿಸ್ಥಿತಿಯಲ್ಲಿ ಬಿದ್ದಿದ್ರೆ ನೀವೊಂದು ಅರ್ಥ ಮಾಡ್ಕೊಳ್ಳಿ ಅಮ್ಮ.
ಹಾಂ ಹಾಂ
ಅದನ್ನು ಸ್ವಲ್ಪ ನೀವು ತಲೆಗೆ ತಿಳ್ಕೊ ತಗೊಳ್ಳಿ, ಏನಾಗ್ತದೆ ನೋಡಿ ಅಂತ ಅಲ್ವಾ?
ಅದು ಹೌದು. ಹಾಂ ಮತ್ತೆ ಹೌದು ಸರ್. ಹಾಂ ಹೌದು, ನಾನು ಹೇಳ್ತೇನೆ.
ಕರೆಕ್ಟ್ ಅಲ್ಲಮ್ಮ?
ಹಾಂ ಮತ್ತೆ ನಮಗೂ ರಕ್ತ ರಕ್ತ ಕುದಿಯುವುದಿಲ್ವಾ ಸರ್?
ನೋಡಿ ಅಮ್ಮ, ನಾನು ಇನ್ನು ಕುದೀತಲ್ಲಮ್ಮ ಒಂದು, ಅದು ನಿಮ್ಮ ಮಗಳಲ್ಲ, ನಿಮ್ಮ ತಂಗಿನಲ್ಲ, ಯಾರ್ದೋ ಒಂದು ಹೆಣ್ಣು ಮಗಳು.
ಹಾಗೇನೆ ಮತ್ತೆ ಹೌದು. ಹಾಂ ಮತ್ತೆ
ಆದ್ರೆ ಆ ಮಗಳು ನಮ್ಮ ಜಾಗದಲ್ಲಿ ನಿನ್ ನಮ್ಮ ತಂಗಿ, ಅಕ್ಕ, ತಂಗಿ ಅಂತ ತಿಳ್ಕೊಂಡು ನಾವು ನಮ್ಮ ಜಾಗದ ನಿಂತ್ಕೊಂಡು ನೋಡು ಅವನ್ನೇ ಒಮ್ಮೆ ಅಲ್ವಾ?
ಹೌದು ಹೌದು ಸರ್.
ಬೇಜಾರಾಗುದಿಲ್ಲಮ್ಮ?
ಮತ್ತೆ ಮತ್ತೆ ಬೇಜಾರ.
ನನಗೆ ಆ ಆ ಜಾಗಕ್ಕೆ ಹೋದ ಸತ್ಯ ಹೇಳ್ತೇನೆ
ಅಲ್ಲ ಸರ್, ಕತ್ತಿ ಹಿಡ್ಕೊಂಡು ಕೊಂದು ಬಿಡುವ ಅಂತ ಅನಿಸುತ್ತೆ ಹಾಗೆ ನೋಡಿದ್ರೆ
ಅಲ್ವಾ? ಎಷ್ಟು ಆ ಜಾ ನನಗೆ ಅಂದ್ರೆ ನಾನು ಆ ಜಾಗಕ್ಕೆ ಹೋಗಿದ್ದೇನೆ, ನೋಡಿದ್ದೇನೆ, ವಿಡಿಯೋ ನೋಡಿ ಎಲ್ಲ ನೋಡಿದೆ. ನನಗೆ ಆ ಅವಳ ಹೆಸರು ಎತ್ತುವಾಗಲೇ ನನ್ನ ಕಣ್ಣೀರಲ್ಲಿ ಕಣ್ಣಲ್ಲಿ ನೀರು ಬರ್ತದೆ.
ಹೌದು ಸರ್.
ಹಾಗಾದ್ರೆ ನೋಡಿ ಇವರು ನೋಡಿ ನೋಡಿ ನಾನು ಇನ್ನೊಂದು ಹೇಳ್ತೇನೆ ಅಮ್ಮ, ನಮ್ಮ ಹೆಣ್ಣು ಮಗಳ ಮಕ್ಕಳನ್ನು ನನ್ನ ಹೆಣ್ಣು ಮಕ್ಕಳನ್ನು ಒಬ್ಬ ಮುಸಲ್ಮಾನ ಲವ್ ಮಾಡಿ ಕರ್ಕೊಂಡು ಹೋದ್ರೆ ಅವನು ಲವ್ ಜಿಯಾದ್ ಅಂತ ಹೇಳ್ತಾರೆ ಅಲ್ವಾ?
ಹಾ ಹೌದು ಹೇಳ್ತಾರೆ. ಮತ್ತೆ
ಕರ್ಕೊಂಡು ಹೋಗಿ ಉಂಟಲ್ಲ, ಕರ್ಕೊಂಡು ಹೋಗಿ ಅವನೇನು ಕೊಲ್ಲುವುದಿಲ್ಲ. ಕೊಲ್ತಾನಮ್ಮ?
ಇಲ್ಲ
ಇಲ್ಲ, ಅವನು ಪ್ರೀತಿಯಿಂದ ಸಾಕ್ತಾನೆ, ಇಲ್ಲಾಂದ್ರೆ ಇನ್ನೊಬ್ಬರಿಗೆ ಬೇರೆ ವ್ಯಾಪಾರ ಮಾಡಿ ಬಿಡ್ತಾನೆ, ಯಾರಿಗಾದ್ರೂ ಮಾರಿ ಬಿಡ್ತಾನೆ, ಅದು ಬಿಡಿ, ಅಂತ ಅವನು ಬದುಕಲಿಕ್ಕೆ ಅವಕಾಶ ಕೊಡ್ತಾನೆ ಅಲ್ವಾ?
ಹಾ ಮತ್ತೆ
ಇವರಿಗೆ ಕ್ರೂರಿ ಆಗ್ಲಿಲ್ಲ.
ಮತ್ತೆ
ಇವರು ಒಂದು ಸಲಕ್ಕೆ ದೇವಸ್ಥಾನಕ್ಕೆ ಭಕ್ತಿಯಿಂದ ಹೋದಂತ ದೇವಸ್ಥಾನಕ್ಕೆ ಹೋದಂತ ಆ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಡಿದಂತ ಆ ಕೊಂದು ಬಿಸಾಡಿದಂತ ಭಕ್ತಿಗೆ ಹೋದದ್ದು, ದೇವರದ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದದ್ದು, ಕಷ್ಟವನ್ನು ಹೇಳಲಿಕ್ಕೆ ಹೋದದ್ದು ಅಂತ ಅಲ್ವಾ?
ಮತ್ತೆ
ಅವಳು ತಿರುಗಿ ಬರುವಾಗ ಅದೇ ಜಾಗದಲ್ಲಿ ಅವರು ಅತ್ಯಾಚಾರ ಮಾಡಿ ಕೊಂದು ಬಿಸಾಡ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಮ ದೇವಸ್ಥಾನದ ಬೆಲೆ ಎಲ್ಲಿಗೆ ಮುಟ್ಟಿತಮ್ಮ?
ಬೆಲೆ ಎಲ್ಲಿದೆ ಮತ್ತೆ? ಮತ್ತೆ ಇನ್ನು ಆದ ನಮ್ ನಮ್ಗೂ ಅಲ್ಲಿಗೆ ಹೋಗಿ ಹೇಳುದು ಯಾವ ಹೆಣ್ಣು ಮಗಳಿಗಾದ್ರೂ ಹೋಗ್ಲಿಕ್ಕೆ ಆಗ್ಬೋದಾ ಆತರ ಮಾಡುದಾದ್ರೆ?
ಈಗ ನೋಡಿ, ನಾಳೆ ನಿಮ್ಮ ಮಗಳು ದೊಡ್ಡವಳಾಗ್ತಾರೆ, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ ಹೇಳುವಾಗ ನೀವು ಬಿಡ್ತೀರಾ?
ಹಾ, ಯಾವ ಧೈರ್ಯದಲ್ಲಿ ಬಿಡುದು
ಅಲ್ವಾ? ಈಗ ಬೇಡ, ನಿಮ್ಮ ಮಗಳು ನಾ ಬೆಳಿಗ್ಗೆ ಹೊರಗಡೆ ಹೋದಾಗ ನೀವು ಬಿಡ್ತೀರಾ ಹೊರಗಡೆ? ಏ ಬೇಡ ಮಗ ಹೋಗ್ಬೇಡ.
ಇಲ್ಲ ಇಲ್ಲ ಸರ್, ಈಗ ಆಗ ಹಾಗೆ ಆಗಿದೆ ಈಗ ಈಗ ಚಿಕ್ಕ ಮಕ್ಕಳು ಅಂತ ನೋಡುದಿಲ್ಲ, ಹಾಗಾಗಿದೆ ಈಗ
ಅಲ್ವಾ? ಅಲ್ವಾ? ನೋಡಿ, ನಮ್ಗೆ ಮುಸ್ಲಿಮ್ಸರಿಂದ ದೇವ್ ನಮ್ಗೆ ತೊಂದರೆ ಆಗ್ಲಿಲ್ಲ, ನೇರ ಹೇಳ್ತೇನೆ, ನಮ್ಗೆ ಅದು ನಮ್ಮ ಧರ್ಮದಲ್ಲೇ ನಮ್ಗೆ ತೊಂದರೆ ಆಗ್ತಾ ಇದೆ.
ಇದರಲ್ಲಿ ನಮ್ ನಮ್ಗೇನೆ ರಕ್ಷಣೆ ಇಲ್ಲ, ಹಾಗೆ ಆಗಿದೆ ಈಗ ನೀವು ಹೇಳಿದ ನೂರು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಸರ್ ಇದು
ಅಲ್ವಾ? ಅಲ್ವಾ? ನೋಡಿ, ಈಗ ನಾನು ಹೇಳ್ತೇನೆ ಅಮ್ಮ, ನೀವು ನೀವೀಗ ಒಂದು ನೀವೊಂದು ಡ್ರೆಸ್ ಹಾಕೊಂಡು ಹೊರಗಡೆ ಹೋದಾಗ ನಿಮ್ಮನ್ನು ಮುಸಲ್ಮಾನ ನೋಡಿ ನಗಡುದಲ್ಲ, ನಮ್ಮವರೇ ನೋಡಿ ನಿಮ್ಮ
ನಮ್ಮವರೇ ಹಿಂದೆ ಹಿಂದೆ ಹೇಳ್ತಾರೆ ಸರ್
ಅಲ್ವಾ? ನಿಮ್ಮನ್ನು ಹೋಗುವಾಗ ನೋಡಿ, ನೀವು ಡ್ರೆಸ್ ಹಾಕೊಂಡು ಹೋದಾಗ ನಿಮ್ಮನ್ನು ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ನಿಂತ್ಕೊಳ್ಳಿ, ನಿಂತಾಗ ಅಲ್ಲಿ ದೂರದಿಂದ ಕೂಳಿಗೆ ಕಡ್ಡಿ ಹಾಕುವುದಾ, ಅಲ್ಲ ಕಣ್ಣಿಗೆ ಏನಾದ್ರು ಇದು ಮಾಡೋದಾ, ಕೂಳಿ ಇದು ಮಾಡೋದು, ಏನು ಹಲ್ಲು ಏನಾದ್ರು ಇದು ಮಾಡೋದಾ, ಏನೋ ಮಾಡ್ತಾರೆ ಅಲ್ವಾ?
ಹೌದು ಮತ್ತೆ ಹೌದು ಸರ್.
ನಿಮ್ಮಲ್ಲಿ ಬರೋದು ಸ್ಟೈಲ್ ಮಾಡೋದು, ಹಿಂದ್ಗಡೆ ನಿಲ್ಲುವುದು, ಆ ತರ ಮಾಡೋದು, ಏ ಹಾಗೆ ಹೀಗೆ ಅಂತ ಇನ್ನೊಬ್ಬನಿಗೆ ಇದು ಮಾಡೋದು. ನಾವೇ ಕಲಿಸುವಾಗ ಮತ್ತೆ ನಮ್ಮ ಹೆಣ್ಣು ಮಕ್ಕಳನ್ನು ಇನ್ನೊಬ್ಬ ಚುಡಾಯಿಸುವುದು ತಪ್ಪಾ?
ತಪ್ಪಾದ ಹೌದು ಸರ್.
ಬೇಡ, ಒಂದು ಒಂದು ಮುಸ್ಲಿಮ್ಸ್ ಹೆಣ್ಣು, ನಾನು ಹೇಳ್ತೇನೆ, ಒಂದು ಮುಸ್ಲಿಮ್ಸ್ ಹೆಣ್ಣು ಮಗಳು ಅವಳೊಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಾಗ ನೋಡಿ, ಅವಳನ್ನು ಯಾರಾದ್ರೂ ಕಣ್ಣೆತ್ತು ನೋಡುದಿಲ್ಲ. ಯಾಕೆ?
ಹಾ ಮತ್ತೆ ಅವರಿಗೆ ಅಷ್ಟು ಇದುಂಟು,
ಯಾಕಂದ್ರೆ ಅವರ ಜನರೇ ಅವರ ಎದುರಲ್ಲಿ ನಿಲ್ತಾರೆ.
ನಿಲ್ತಾರೆ ಮತ್ತೆ
ಬೇಡಮ್ಮ, ನೀವು ಬಿಡುದಿಲ್ಲ. ಒಂದ್ ನಿಮಿಷ, ನೀವೊಂದು ಬಸ್ಸಲ್ಲಿ ಬನ್ನಿ ಅಮ್ಮ. ನೀವು ಬಸ್ಸಲ್ಲಿ ಬರುವಾಗ ಮುಸಲ್ಮಾನ ಹೆಣ್ಣು ಹೆಣ್ಣು ಮಕ್ಕಳಿದ್ದಾರೆ, ಮುಸ್ಲಿಮ್ಸ್ ಹೆಣ್ಣು ಮಕ್ಕಳಿದ್ದಾರೆ, ಅವರನ್ನು ನೋಡಿ ಅವರು ಎಷ್ಟು ಸೇಫ್ಟಿಯಾಗಿ ಕರ್ಕೊಂಡ್ ಬರ್ತಾರೆ,
ಎಷ್ಟು ರಕ್ಷಣೆ ಕೊಡ್ತಾರೆ ನೋಡಿ ಅವರಿಗೆ.
ಯಾರ ಯಾರ ತಾಯಿ ಹೆಣ್ಣು ಮಗಳೇ ಆಗಿರ್ಲಿ, ಅವರು ಸುತ್ತಾಗಿ ಅವರು ನಿಲ್ತಾರೆ.
ಹೌದು ಸರ್.
ನಮ್ಮ ಹೆಣ್ಣು ಮಕ್ಕಳನ್ನ ಮೈಗೆ ಕೈ ಹಾಕೋದು, ಹಿಂದ್ಗಡೆ ಕೈ ಹಾಕೋದು, ಎದುರುಗಡೆ. ನಾನು ಎಷ್ಟೋ ಕಣ್ಣಲ್ಲಿ ನೋಡಿದ್ದೀನಿ ಬಸ್ಸಲ್ಲಿ ಹೋಗುವಾಗ.
ಹೌದು ಸರ್.
ಮಕ್ ನೋಡಿ, ರಶ್ ಆಗುವಾಗ ಅವ್ರ ಹಿಂದ್ಗಡೆ ನಿಲ್ಲುದು, ಕೈ ಹಾಕೋದು, ಎದೆಗೆ ಕೈ ಹಾಕೋದು, ಸೊಂಟಕ್ಕೆ ಕೈ ಹಾಕೋದು. ಹೆಣ್ಣು ಮಕ್ಕಳಿಗೆ ಗೊತ್ತಿರುದಿಲ್ಲ, ಯಾಕಂದ್ರೆ ಅವರು ಅವರು ಏನೋ ತಲೆಯಲ್ಲಿ ಇರ್ತದೆ.
ಹಾ
ಅಲ್ವಾ? ಮನೆಗೆ ನನಗೆ ಬೇಗ ಹೋಗ್ಬೇಕಂದ್ರೆ ಆ ತಲೆಯಲ್ಲಿ ಇರ್ತದೆ, ಅವರ ಬಾಡಿಯಲ್ಲಿ ಅವರ ಇದು ಇರುವುದಿಲ್ಲ, ಅವರಿಗೆ ಜ್ಞಾನ ಇರುವುದಿಲ್ಲ. ಇದು ನಾನು ಕಣ್ಣಾರೆ ಕಂಡಿದ್ದನ್ನು ಹೇಳ್ತಾ ಇದ್ದೇನೆ ನಿಮ್ಗೆ. ನಮ್ಮ ನಮ್ಮವರೇ ಹಿಂದೂ ಹುಡುಗರೇ, ಮುಸ್ಲಿಮ್ಸರಲ್ಲ. ನಮ್ಮ ಹಿಂದೂ ಹುಡುಗರೇ ಅದನ್ನು ಕೈ ಹಾಕುವಾಗ ಮುಸ್ಲಿಮ್ಸ್ ಹುಡುಗರು ಬಿಡ್ತಾರ ಮತ್ತೆ?
ಬಿಡ್ತಾರ ಮತ್ತೆ?
ಸರಿ ಅಲ್ಲಮ್ಮ ನಾನು ಹೇಳಿದ್ದು ತಪ್ಪಾ?
ಇಲ್ಲ ಇಲ್ಲಪ್ಪ, ಸರಿ ಸರಿ
ಅಲ್ವಾ? ಈ ತರ ಈಗಿರುವಾಗ ನಾವು ಏನ್ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಒಂದೇ ಹೇಳುದು, ನೀವು ನಾ ನಾನು ನೀವು ಮೂವತ್ತು ಮೂವತ್ತಾರು ವರ್ಷ ಅಂತ ಹೇಳಿದಿರಿ, ನಾನು ನನ್ನ ತಂಗಿ ಅಂತ ತಿಳ್ಕೊಳ್ತೇನೆ ಅಮ್ಮ ನಿಮ್ಮನ್ನು.
ಹೌದು ಸರ್, ಹೇಳಿ ಸರ್.
ನಾನು ನಿಮ್ಮ ಹತ್ರ ಹೇಳ್ತೇನೆ ಇಷ್ಟೇ ಅಮ್ಮ, ನಾವು ಎಲ್ಲರೂ ಹೋರಾಟ ಮಾಡ್ಬೇಕಮ್ಮ.
ಹೌದು ಸರ್, ಅದು ನೀವು
ಎಲ್ಲರೂ ಒಟ್ಟಾಗಬೇಕು, ಒಗ್ಗಟ್ಟಾಗಿ ಇದಕ್ಕೆ ಧ್ವನಿ ಎತ್ತಲೇಬೇಕಮ್ಮ.
ಹೌದು ಸರ್.
ನೀವು ಹೇಳಿದ್ರೆ ನಿಮ್ಗೆ ಒಂದು ಮಗಳಿದ್ದಾಳೆ.
ಹೌದು ಸರ್.
ಹಾಗಿರುವಾಗ ನಾವು ಎಲ್ಲರೂ ಒಟ್ಟಿಗೆ ಹೋರಾಟ ಮಾಡಮ್ಮ, ನೀವು ಕೂಡ ಸಪೋರ್ಟ್ ಮಾಡಿ ಅಮ್ಮ ಇದಕ್ಕೆ. ಕಮೆಂಟ್ ಹೊಡೀರಮ್ಮ, ಎಲ್ಲದಕ್ಕೆ ಧ್ವನಿ ಎತ್ತಿ. ನಿಮ್ ಕಡೆಯಲ್ಲಿ ಕೂಡ, ನಿಮ್ ಕಡೆ ನಿಮ್ಮ ಮನೆಯಲ್ಲಿ ಕೂಡ ಸೌಜನ್ಯನ ಪೋಸ್ಟರ್ ಹಾಕಿ, ನಂದು ನಾನು ಇದ್ರೆ ಇದಕ್ಕೆ ಸಪೋರ್ಟ್, ಸೌಜನ್ಯಗೆ ಸಪೋರ್ಟ್ ಅಂತ ಹೇಳಿ.
ಹೌದು ಸರ್, ಯಾಕೆಂದ್ರೆ ನನ್ ನನಗೆ ಬದುಕಲಿಕ್ಕೆ ಆಗುದು, ನನ್ನ ಮಗಳು ಬದುಕಬೇಕಲ್ಲ ಸರ್.
ಸತ್ಯ ಸತ್ಯ, ನಿಜವಾಗ್ಲು.
ಆಯ್ತು ಸರ್, ನಾನು ಅದನ್ನ ಕಮೆಂಟ್ ಮಾಡ್ತೇನೆ ಸರ್.
ಓಕೆ ಅಮ್ಮ, ನಿಮ್ಮ ನಿಮ್ಗೆ ಯಾರು ಸ್ಟೇಟಸ್ ಕಳಿಸಿದಾರಾ ಅವರಿಗೊಂದು ನಾನು ಹೇಳಿದ ಮಾತನ್ನು ಅವರಿಗೆ ಕೂಡ ಹೇಳಿಬಿಡಿ ಅಮ್ಮ.
ಹೇಳಿ, ಖಂಡಿತ ಹೇಳ್ತೇನೆ ಸರ್.
ಓಕೆ ಅಮ್ಮ, ಎಲ್ಲರಿಗೆ ಇದೊಂದು ಮನವರಿಕೆ ಮಾಡ್ಲಿ ಅಮ್ಮ. ಓಕೆ, ಓಕೆ ಓಕೆ ಅಮ್ಮ, thank you ಅಮ್ಮ.
ನಿಮ್ಮ ಹತ್ರ ಮಾತಾಡಿ ತುಂಬಾ ಖುಷಿ ಆಯ್ತು.
ಓಕೆ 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 okay, ಸರಿ ಸರಿ.